ನಿಮಗೆ ಒಂದ್ಸರಿ ಬಿಟ್ಕಾಯಿನ್ ಚೆನ್ನಾಗಿ ಅರ್ಥ ಆದರೆ, ಬಿಟ್ಕಾಯಿನ್ ಯಾಕೆ ಬೇಕು ನಮಗೆ, ಇದನ್ನು ಹೇಗೆ ಈ ಸಾಫ್ಟ್ವೇರ್ ಹೇಗೆ ಮಾಡಿದ್ದಾರೆ, ಹೇಗೆ ಇದು ಎಲ್ಲ ಕರೆನ್ಸಿನೂ ರಿಪ್ಲೇಸ್ ಮಾಡೋ ಕೆಪಾಸಿಟಿ ಇದೆ ಇದಕ್ಕೆ, ಹೇಗೆ ಇದು ಮುಂದೆ ಇದೇ ಗ್ಲೋಬಲ್ ಕರೆನ್ಸಿ ಆಗುತ್ತೆ ಅನ್ನೋ ಕ್ಲಾರಿಟಿ ನಿಮಗೆ ಬಂದುಬಿಟ್ರೆ ನಿಮ್ಮ ಥಿಂಕಿಂಗೇ ಬೇರೆ ಆಗಿಬಿಡುತ್ತೆ. ಈ ರಿಯಲೈಸೇಷನ್ ನನಗೂ ಆಗಿದೆ. ಎಲ್ಲರೂ ಒಂದು ಥರ ಯೋಚನೆ ಮಾಡ್ತಾಯಿದ್ರೆ ನಿಮ್ಮ ಯೋಚನೆಗಳೇ ಬೇರೆ ಆಗಿಬಿಡುತ್ತೆ. ಒಂದು ರೀತಿಲಿ ಫೈನಾನ್ಷಿಯಲಿ ಇದೊಂದು ಜ್ಞಾನೋದಯ ಅನ್ಬೋದು ನಿಮ್ಗೆ. ಆದರೆ ಇದು ಇದೇನು ತಪ್ಪಲ್ಲ, ಇದು ಒಂದಿನ ಆಗಬೇಕು, ಆಗುತ್ತೆ. ಬಟ್ ನಿಮಗಿದು ಬೇಗ ಆದರೆ ಒಳ್ಳೆಯದು. ನಾನು ಮುಂಚಿನ ವೀಡಿಯೋಗಳಲ್ಲಿಂದನೂ ಹೇಳ್ಕೊಂಬಂದಿದ್ದೀನಿ ಹೇಗೆ Inflation ಎಲ್ಲದರ ಪ್ರೈಸನ್ನು ಜಾಸ್ತಿ ಮಾಡುತ್ತೆ ಅಂತ. ಅದನ್ನು ನೀವು ಈ ಥರ ನೋಡಬೇಕು, ಎಲ್ಲ ಕರೆನ್ಸಿದು ಪ್ರೈಸ್ ಕಮ್ಮಿ ಆಗ್ತಾಯಿದೆ. ಇವತ್ತಿನವರೆಗೂ ಅರ್ಜೆಂಟೀನಾದಲ್ಲಿ ಅವರ ಪೇಸೋಸ್ ಅನ್ಸ್ಟೇಬಲ್ ಆಗಿದೆ, ಯಾವಾಗಲೂ ದಿನ ದಿನ ವ್ಯಾಲ್ಯೂ ಕಳ್ಕೊತಾ ಇದೆ. ಸೊ ಅಲ್ಲಿ ಜನ ಏನು ಮಾಡ್ತಾರೆ ಅಂದರೆ, ಸ್ಯಾಲ್ರಿ ಅವರಿಗೆ ಪೇಸೋಸಲ್ಲಿ ಬರುತ್ತೆ, ಬಂದ ತಕ್ಷಣ ಶಾಪ್ಗಳಿಗೆ ಹೋಗ್ಬಿಡ್ತಾರೆ ಗ್ರೋಸರೀಸ್ ತೊಗೊಳ್ಳಿಕ್ಕೆ. ಯಾಕೆಂದರೆ ಅದನ್ನು ತಕ್ಷಣ ಖಾಲಿ ಮಾಡಬೇಕು, ಇಲ್ಲಾಂದರೆ ಇವತ್ತು ಐವತ್ತು ರೂಪಾಯಿ ಇದ್ದಿದ್ದು ಸಕ್ಕರೆ ನಾಳೆ ಅರವತ್ತಾಗುತ್ತೆ, ನಾಳೆ ನಾಡಿದ್ದು ಎಪ್ಪತ್ತಾಗುತ್ತೆ. ಹಾಗಾಗಿ ದುಡ್ಡು ಇಟ್ಕೊಂಡ್ರೆ ನಿಮಗೆ ಲಾಸು. ಹಾಗಾಗಿ ಅದನ್ನು ಖರ್ಚು ಮಾಡಿಬಿಡ್ಬೇಕು, ಬೇರೆ ಏನಾದರೂ ವ್ಯಾಲ್ಯೂಬಲ್ ತೊಗೊಂಬಿಡ್ಬೇಕು, ಯೂಸ್ಫುಲ್ ತೊಗೊಂಬಿಡ್ಬೇಕು. ಬಟ್ ನಮ್ಮಲ್ಲಿ ಆ ಥರ ಇಲ್ಲ. ನಮ್ಮಲ್ಲಿ ಕ್ಯಾಶ್ ಅದರ ವ್ಯಾಲ್ಯೂನ ನಿಧಾನಕ್ಕೆ ಕಳ್ಕೊಳುತ್ತೆ. Maybe over over three months, over six months, ವರ್ಷ ಆ ಥರದಲ್ಲಿ ಕಳ್ಕೊಳ್ಳುತ್ತೆ, ನಿಧಾನಕ್ಕೆ ಗ್ರ್ಯಾಜುವಲಾಗಿ ಕಳ್ಕೊಳ್ಳುತ್ತೆ. ಏನೋ ಒಬ್ಬ ಒಳ್ಳೆ ಲೀಡರ್ ಇರೋಕ್ಕೆ ಹೋಗಿ ನಮ್ಗೆ ಈ ಥರ ಸ್ಟೆಬಿಲಿಟಿ ಇದೆ, ಬಟ್ ಅದು ಏನಾದರೂ ಮಿಸ್ ಆಗಿದ್ರೆ ನಮ್ಮ ಕತೆ ಹಿಂಗಾಗಿರೋದು. ಎಲ್ಲಿವರೆಗೂ ಗೌರ್ಮೆಂಟ್ಗಳು ಕ್ಯಾಶ್ ಪ್ರಿಂಟ್ ಮಾಡೋದು ನಿಲ್ಲಿಸಲ್ವೋ ಇದು ಆಗ್ತಾನೆ ಇರುತ್ತೆ. ಬೇರೆ ಬೇರೆ ರೇಟಲ್ಲಿ ಆಗುತ್ತೆ. ಅರ್ಜೆಂಟೀನಲ್ಲಿ ತುಂಬ ಫಾಸ್ಟ್ ಆಗ್ತಾಯಿದೆ, ನಮ್ಮಲ್ಲಿ ತುಂಬ ಕಮ್ಮಿಯಲ್ಲಿ ಆಗ್ತಾಯಿದೆ. ಹಾಗಂತ ಇದು ಆಗ್ತಿಲ್ಲ ಅಂತಲ್ಲ, ಆಗ್ತಾನೆ ಇರುತ್ತೆ. ಎಲ್ಲ ಕ್ಯಾಶನ್ನು ಎಲ್ಲ ಕರೆನ್ಸಿಗಳು ಝೀರೋ ಕಡೆ ಹೋಗ್ತಾನೆ ಇರ್ತವೆ. ಈ ರೀಸನ್ಗೆ ನೀವು ಬಿಟ್ಕಾಯಿನ್ಗೆ ಸ್ವಿಚ್ ಆಗಬೇಕು. ಇನ್ನೊಂದು, ಇದು ಆ್ಯಕ್ಚುಲಿ ತುಂಬ ದೊಡ್ಡ ರೀಸನ್ನು ಏನಂದರೆ, ನಮ್ಮ ಬ್ಯಾಂಕ್ಗಳು ನಮ್ಮನ್ನು ಟ್ರ್ಯಾಕ್ ಮಾಡ್ತವೆ. ಇದೊಂದು recent screenshot H D F C bank ಆ್ಯಪ್ದು. ಇಲ್ಲಿ ಎಚ್ ಡಿ ಎಫ್ ಸಿ ಇಷ್ಟೊಂದು ಪರ್ಮಿಷನ್ ಕೇಳ್ತಾ ಇದೆ ಫೋನಲ್ಲಿ. ಇವ್ರಿಗೆ ಯಾಕೆ ಇಷ್ಟು ಬೇಕು ನನಗೆ ಗೊತ್ತಿಲ್ಲ. ಆ್ಯಕ್ಚುಲಿ ನೀವು ಇದು ಇದೇನು ಇಲ್ದೇನೂ ವರ್ಕ್ ಮಾಡ್ಬೋದು ಅವರು, ಬಟ್ ಇದೆಲ್ಲ ಯಾಕೆ ಬೇಕು ನನಗೆ ಅರ್ಥ ಆಗಲ್ಲ. ನಿಮಗೆ ಬ್ಯಾಂಕ್ಗಳ ಇನ್ಎಫಿಷಿಯನ್ಸಿ ಯಾವಾಗ ಗೊತ್ತಾಗುತ್ತೆ ಅಂದರೆ, ನೀವು ಇಲ್ಲಿಂದ ಯು ಎಸ್ಗೋ ಅಥವಾ ಯು ಎಸ್ಸಿಂದ ಇಲ್ಲಿಗೋ ದುಡ್ಡನ್ನು ಕಳಿಸ್ಕೋಬೇಕಾದ್ರೆ ನಿಮ್ಗೆ ಗೊತ್ತಾಗುತ್ತೆ. ಫಸ್ಟ್ ಆಫ್ ಆಲ್ ಅವ್ರು ದುಡ್ಡು ಕಳಿಸಿದ್ರೆ ಬ್ಯಾಂಕವ್ರು ನಿಮಗೆ ಕಾಲ್ ಮಾಡ್ತಾರೆ, ಹೀಗೆ ನಿಮಗೆ ದುಡ್ಡು ಬಂದಿದೆಯಲ್ಲ ಏನು ಎತ್ತ ಅಂತ. ಸೊ ಅದಾದಮೇಲೆ ನಿಮ್ಗೇನಾದ್ರು ಅವರು ವೀಕೆಂಡಲ್ಲಿ ದುಡ್ಡು ಕಳಿಸಿದ್ರೆ ಬ್ಯಾಂಕವ್ರು ಅದನ್ನು ಸೆಟ್ಲ್ ಮಾಡೋದು ಮಂಡೇನೆ. ಹಿಂದಿನ ವಿಡಿಯೋಗಳಲ್ಲಿ ನಾನು ಹೇಳಿದ್ದೀನಿ ಹೇಗೆ ಬ್ಯಾಂಕ್ ಅವರು ನಿಮ್ಮ ಬಗ್ಗೆ ಗೊತ್ತಿರೋ ಇನ್ಫಾರ್ಮೇಷನ್ ಯೂಸ್ ಮಾಡ್ಕೊಂಡು ನಿಮ್ಮ ಎಗೇನ್ಸ್ಟ್ ಯೂಸ್ ಮಾಡ್ಬೋದು ಅಂತ.
ಬಟ್ ಅದಕ್ಕೆ ಸದ್ಯಕ್ಕಂತೂ ಬೇರೆ ದಾರಿ ಇಲ್ಲ. ಯಾಕೆಂದರೆ ನಾವು ಜಸ್ಟ್ ಬಿಟ್ಕಾಯಿನಿಂದ ಎಲ್ಲದನ್ನೂ ಮಾಡೋಕ್ಕಾಗ್ತಾ ಇಲ್ಲ. ಒಂದಿನ ಬರುತ್ತೆ, ಬಿಟ್ಕಾಯಿನಿಂದನೇ ಎಲ್ಲದೂ ಆಗುತ್ತೆ. ಆದರೆ ಇದು ಇನ್ಫಾರ್ಮೇಷನ್ ತುಂಬಾ ಯೂಸ್ ಆಗುತ್ತೆ. ಈವನ್ ನಿಮಗೆ ಈ ಸಣ್ಣ ಸಣ್ಣ ಇನ್ಫಾರ್ಮೇಷನ್ ಹೆಂಗೆ ಹೆಲ್ಪ್ ಆಗುತ್ತೆ ಅನ್ನೋದು ಹೇಳ್ತೀನಿ. ಎನ್ ಐ ಎದವರು ಈ ನಕ್ಸಲ್ಸ್ನ, ಟೆರರಿಸ್ಟ್ಗಳನ್ನ ಹಿಡ್ದಿದ್ದಾರೆ ಇದರಿಂದ. ಹೇಗೆ ಅಂದರೆ, ತುಂಬ ಸಣ್ಣ ವಿಚಾರ. ಈಗ ಒಂದು ಫ್ಯಾಮಿಲಿ ಇದೆ, ತಮಿಳ್ನಾಡಲ್ಲೆಲ್ಲ ಒಂದು ಫ್ಯಾಮಿಲಿ ಇದೆ, ಅಮ್ಮ ಮಗಳು ಇದ್ದಾರೆ. ಅವರ ಅಪ್ಪ ಇದ್ದವನು ನಕ್ಸಲೈಟ್ ಅಂದ್ಕೊಳ್ಳಿ, ಅವನೆಲ್ಲೋ ಕಾಡಲ್ಲಿರ್ತಾನೆ, ಅವನು ಅವನನ್ನು ಹಿಡಿಯೋದು ಕಷ್ಟ. ಬಟ್ ಇವ್ರೇನು ಮಾಡ್ತಾರೆ, ಇವರು ಈ ಫ್ಯಾಮಿಲಿನ ವಾಚ್ ಮಾಡ್ತಾ ಇರ್ತಾರೆ, ಅವರ ಆ್ಯಕ್ಟಿವಿಟೀಸ್ನ. ಈ ಸಣ್ಣ ಹುಡುಗಿ ಯಾವಾಗಲೂ ಅಂಗಡಿಗೆ ಬಂದು ವಸ್ತುಗಳನ್ನ ತೊಗೊಂಡು ಹೋಗೋದೆಲ್ಲ ಮಾಡ್ತಿರ್ತಾಳೆ. ಯೂಶ್ವಲಿ ಅರ್ಧ ಕೆ ಜಿ ಚಿಕನ್ ತೊಗೊಂಡು ಹೋಗ್ತಾ ಇರ್ತಾಳೆ. ಒಂದು ದಿನ ಎರಡು ಕೆ ಜಿ ಚಿಕನ್ ತೊಗೋತಾಳೆ. ಇದೊಂದು ಸಣ್ಣ ಇನ್ಫಾರ್ಮೇಷನ್ ಸಾಕು, ಮನೇಲಿ ಜಾಸ್ತಿ ಜನ ಇದ್ದಾರೆ ಅಂತ ತಿಳ್ಕೊಳ್ಳೋಕ್ಕೆ. ಎರಡು ಕೆ ಜಿ ತೊಗೋತಾ ಇದ್ದಾಳೆ ಅಂದರೆ ಮನೇಲಿ ಜಾಸ್ತಿ ಜನ ಇದ್ದಾರೆ, ಗಂಡ ಮೇ ಬಿ ಕಾಡಿಂದ ಬಂದಿರಬೇಕು, ಹಿಡಿಬೋದು ಅವನ್ನ ಅನ್ನೋ ಒಂದು ಒಂದು ಕ್ಲೂ ಸಿಗುತ್ತೆ ಅವರಿಗೆ. ಆ ಆ ಥರ ಇನ್ಫಾರ್ಮೇಷನ್ ನಾನು ಹೇಳ್ತಾ ಇರೋದು. ನೀವು ಯಾರೋ ನಕ್ಸಲೈಟೋ ಟೆರರಿಸ್ಟೋ ಆ ಥರ ಹೇಳ್ತಾ ಇಲ್ಲ. ಆದರೆ ನೀವು ಮಾಡೋ ಪ್ರತಿ ಟ್ರಾನ್ಸಾಕ್ಷನಿಂದ ನಿಮ್ಮನ್ನು ಟ್ರ್ಯಾಕ್ ಮಾಡ್ಬೋದು, ನಿಮ್ಮನ್ನು ನಿಮ್ಮ ಬಿಹೇವಿಯರ್ನ ಟ್ರ್ಯಾಕ್ ಮಾಡ್ಬೋದು. ಸೊ ಇದನ್ನು ಇದನ್ನು ತಡೆಯೋದು ಹೆಂಗೆ? ನೀವು first of all A T ಎಮ್ಗೆ ಹೋಗಿ ಕ್ಯಾಶ್ ತೊಗೊಂಡು ಅದೇ ಕ್ಯಾಶ್ನ ಯೂಸ್ ಮಾಡ್ಬೋದು. ಆದರೆ ಅದು ತುಂಬ ಇನ್ಕನ್ವೀನಿಯೆಂಟ್ ಈಗ. ಯಾಕೆಂದರೆ ಎಲ್ಲ ಕಡೆ ಕ್ಯಾಶ್ ಇಟ್ಕೊಂಡು ಓಡಾಡೋಕ್ಕಾಗಲ್ಲ. ಯು ಪಿ ಐ ಬಂದಮೇಲಂತೂ ಇದು ಎಲ್ಲರೂ ಅದನ್ನೇ ಎಕ್ಸ್ಪೆಕ್ಟ್ ಮಾಡ್ತಾರೆ, ಯು ಪಿ ಐನೇ. ಸೊ ನೀವೇನು ಮಾಡ್ಬೋದು ಅಂದರೆ, ಯು ಪಿ ಐಯಿಂದ ಭೀಮ್ ಆ್ಯಪಲ್ಲಿ ಯು ಪಿ ಐ ಲೈಟ್ ಅಂತ ಬರುತ್ತೆ, ಅದಕ್ಕೆ ನೀವು ಐದು ಸಾವಿರದವರೆಗೆ ಹಾಕೊಬೋದು ಸದ್ಯಕ್ಕೆ. ಅದನ್ನು ಹಾಕ್ಕೊಂಡು ಅದರಿಂದ ಪೇ ಮಾಡ್ಬೋದು. ಅದೇನಾಗುತ್ತೆ, ನಿಮ್ಮ ಪ್ರತಿ ಟ್ರಾನ್ಸಾಕ್ಷನು ಬ್ಯಾಂಕಿಗೆ ಗೊತ್ತಾಗಲ್ಲ. ಇದು ಗೌರ್ಮೆಂಟಿಗೆ ಗೊತ್ತಾಗುತ್ತೆ, ಬಟ್ ಬ್ಯಾಂಕಿಗೆ ಡೈರೆಕ್ಟಾಗಿ ಗೊತ್ತಾಗಲ್ಲ. ನೀವು ಗೌರ್ಮೆಂಟ್ ನಂಬ್ತೀರಾ ಅಂದರೆ ನೀವು ಇದನ್ನು ಮಾಡ್ಬೋದು. ಆದರೆ ಇಲ್ಲೂ ಕೂಡ ನಾನು ಹೇಳ್ದಂಗೆ it's A centralised system, ಏನೂ ಮಾಡೋಕ್ಕಾಗಲ್ಲ. ಬಟ್ ಒಂದಿನ ಬರುತ್ತೆ ವೇರ್ ನಾವು ಬಿಟ್ಕಾಯಿನಲ್ಲೇ ವ್ಯವಹಾರ ಮಾಡ್ತೀವಿ, ಆವಾಗ ಇದೆಲ್ಲ ಇರಲ್ಲ. ನಾನಾಗಲೇ ಹೇಳ್ದಂಗೆ ಬ್ಯಾಂಕ್ಗಳು ನಿಮಗೆ ನಿಮಗೆ ಬೇಕಾದಾಗ service ಕೊಡಲ್ಲ, ಅವ್ರಿಗೆ ಯಾವಾಗ ಇಷ್ಟ ಆವಾಗ ಕೊಡ್ತಾರೆ. ನಮಗೆಲ್ಲ ಏನಂದರೆ ಇದನ್ನು ಬಿಟ್ಕಾಯಿನ್ ಬಗ್ಗೆ ಭಯ ಇದೆ, ಯಾಕೆಂದರೆ ಸ್ಕ್ಯಾಮ್ಗಳಾಗುತ್ತೆ, ಆಗ್ತಾ ಇರುತ್ತೆ. ಅದೇ ಹೆಸರಲ್ಲಿ, ಬಿಟ್ಕಾಯಿನ್ ಹೆಸರಲ್ಲೇ ಸ್ಕ್ಯಾಮ್ಗಳಾಗ್ತಾ ಇದೆ. ಅದು ಆ್ಯಕ್ಚುಲಿ ಬಿಟ್ಕಾಯಿನ್ ಇರಲ್ಲ, ಬೇರೆ ಇರುತ್ತೆ. ಆದರೆ ನಮಗೂ ಒಂದು ಭಯ ಇರುತ್ತೆ, ಇದರಲ್ಲಿ ನಾನೇನಾದ್ರು ಇನ್ವೆಸ್ಟ್ ಮಾಡಿ ಎಲ್ಲದು ಕಳ್ಕೊಂಬಿಟ್ರೆ ಅಂತ. ಬಟ್ ನಾನೇನು ಹೇಳೋದಂದರೆ, ನೀವು ಇನ್ವೆಸ್ಟ್ ಮಾಡೋಕ್ಕೆ ಹೋಗ್ಬಿಡಿ, ನೀವು ಫಸ್ಟ್ ಅರ್ಥ ಮಾಡ್ಕೊಳ್ಳೋಕೆ ಟ್ರೈ ಮಾಡಿ. ಇದಕ್ಕೆ ಅಂತ ಬುಕ್ಗಳಿದ್ದಾವೆ, ಇನ್ವೆಂಟಿಂಗ್ ಬಿಟ್ಕಾಯಿನ್ ಇದೆ, ಬಿಟ್ಕಾಯಿನ್ ಸ್ಟ್ಯಾಂಡರ್ಡ್ ಇದೆ. ಈ ಥರ ಬುಕ್ಗಳನ್ನ ಓದಿ ನೀವು ಅದನ್ನು ಅರ್ಥ ಮಾಡ್ಕೊಳ್ಳಿ. ಅರ್ಥ ಮಾಡ್ಕೊಂಡಾಗ ನಿಮಗೆ ಆ್ಯಕ್ಚುಲಿ ಏನೂ ಭಯ ಇರಲ್ಲ. ಈಗ ನಾನೊಂದು ಎಕ್ಸಾಂಪಲ್ ಹೇಳಬೇಕಂದ್ರೆ, ಸಪೋಸ್ ನೀವು ಮನೇಲಿದ್ದೀರಾ, ಅಡುಗೆ ಮನೇಲಿದ್ದೀರಾ, ಹೀಗೆ ಏನೋ ಏನೋ ಒಂದು ಅಡುಗೆ ಮಾಡ್ಕೋತಾ ಇದ್ದೀರಾ, ಕಾಫಿ ಮಾಡ್ಕೋತಾ ಇದ್ದೀರಾ ಅಂದ್ಕೊಳ್ಳಿ. ಪಕ್ಕದಲ್ಲೇ ಒಂದು ಹಾವು ಬಂತು ಅಂದ್ಕೊಳ್ಳಿ. ಎಲ್ಲಿಂದ ಬಂತು ಗೊತ್ತಿಲ್ಲ, ಬಟ್ ಬಂದುಬಿಟ್ಟಿದೆ, ಕಾಲ ಹತ್ರ ಬಂದುಬಿಟ್ಟಿದೆ. ಯಾರಿಗೆ ಹಾವಿನ ಬಗ್ಗೆ ಭಯ ಇರುತ್ತೆ, ಅವ್ರು ಅದನ್ನು ನೋಡಿದ ತಕ್ಷಣ ಎದ್ದು ಕುಣಿದಾಡ್ಲಿಕ್ಕೆ ಶುರು ಮಾಡ್ತಾರೆ. ಅವಾಗ ಕಚ್ಕೊಳ್ಳೋ ಚಾನ್ಸಸ್ ಜಾಸ್ತಿ ಇರುತ್ತೆ ಹಾವಿಂದ. ಬಟ್ ಯಾರಿಗೆ ಹಾವು ಏನು, ಅದ್ರ ಬಿಹೇವಿಯರ್ ಏನು ಅಂತ ಗೊತ್ತಿರುತ್ತೆ, ಅವ್ರು ಅಲ್ಲಾಡೋದಿಲ್ಲ ಅಲ್ಲಿಂದ. ಹಾವು ಹೋಗೋ ತನಕನೂ ಕಾಯ್ತಾರೆ. ಅದು ಅವ್ರ ಕಡೆಯಿಂದ ಹೋದ್ಮೇಲೆ ಅಲ್ಲಿಂದ ಎಸ್ಕೇಪ್ ಆಗ್ಲಿಕ್ಕೆ ನೋಡ್ತಾರೆ. ಸೊ ಹೀಗೆ ಭಯ ಏನಂದರೆ ನಿಮಗೆ ಯಾವುದೋ ಒಂದು ವಿಷಯ ಗೊತ್ತಿಲ್ಲ, ಅದಕ್ಕೆ ಭಯ ಅಷ್ಟೆ. ನೀವು ಅದನ್ನು ತಿಳ್ಕೊಂಬಿಟ್ರೆ ನೀವೇ ಅದರದ್ದು ಮಾಸ್ಟರ್ ಆಗ್ಬೋದು. ಸೊ ಈ ಮನುಷ್ಯ, ಇವನ ಹೆಸರು Davinci Jermie ಅಂತ. ಇವನ ವಿಡಿಯೋಸ್ ಈಗಲೂ ಯೂಟ್ಯೂಬಲ್ಲಿ ಅವೈಲಬಲ್ ಇದ್ದಾವೆ. ಈ ಮನುಷ್ಯ ಟ್ವೆಂಟಿ ತರ್ಟೀನಲ್ಲೇ ನಮಗೆ ವಾರ್ನ್ ಮಾಡ್ತಾನೆ, at least one dollar worth bitcoin ತಗೊಳ್ಳಿ ಅಂತ. ಇವನೊಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ಆಗಿರೋದ್ರಿಂದ ಅವನಿಗೆ ನಿಜವಾಗ್ಲೂ ಅದು ಅರ್ಥ ಆಗಿರುತ್ತೆ ಬಿಟ್ಕಾಯಿನ್ ಏನು ಅಂತ. ನಾನಾಗಲೇ ಹೇಳಿದ್ನಲ್ಲ, ಒಂಥರ ಜ್ಞಾನೋದಯ ಆಗಿರುತ್ತೆ, ಇದು ಇದು ಎಷ್ಟು ಇಂಪಾರ್ಟೆಂಟು ಹ್ಯುಮ್ಯಾನಿಟಿಗೆ ಅಂತ. ಅವನಾಗ ವಾರ್ನ್ ಮಾಡ್ತಾನೆ, ಬಟ್ ಇದನ್ನು ಜನ ಆ್ಯಸ್ ಯೂಶ್ವಲ್ ಅದನ್ನ ಇಗ್ನೋರ್ ಮಾಡಿಬಿಡ್ತಾರೆ. ಹಾಗಾಗಿ ನೀವು ಬಿಟ್ಕಾಯಿನ್ನ ಬೇಗನೆ ಕಲೆಕ್ಟ್ ಮಾಡ್ಲಿಕ್ಕೆ ಶುರು ಮಾಡಬೇಕು. ಯಾಕೆಂದರೆ ನಿಮಗೆ ಯು ಪಿ ಐ ಬಗ್ಗೆ ಗೊತ್ತಿರ್ಬೋದು, ಯು ಪಿ ಐ ಟ್ವೆಂಟಿ ಸಿಕ್ಸ್ಟೀನಲ್ಲಿ ಇನ್ವೆಂಟ್ ಆಯಿತು. ಬಟ್ ಅದು ಎಷ್ಟು ಬೇಗ ಅಡಾಪ್ಟ್ ಆಯಿತು ಅಂದರೆ it even ನಮಗೆ ಕೋವಿಡ್ ಟೈಮಲ್ಲೂ ತುಂಬ ಹೆಲ್ಪ್ ಆಯಿತು. ಇದು ಅದು ಆಲ್ಮೋಸ್ಟ್ ಕ್ಯಾಶ್ನ ರಿಪ್ಲೇಸ್ ಮಾಡ್ತಾನೆ ಬಂತು, ಈಗಲೂ ಅದು ರಿಪ್ಲೇಸ್ ಮಾಡ್ತಾ ಇದೆ. ತುಂಬ ಕ್ಯಾಶ್ ಟ್ರಾನ್ಸಾಕ್ಷನ್ಸ್ ಭಾಳ ಕಮ್ಮಿ ಆಗಿಬಿಟ್ಟಿದೆ ಈಗ. ಯಾರು ಟ್ಯಾಕ್ಸೇ ಕೊಡೋಕ್ಕೆ ಇಷ್ಟ ಇಲ್ಲ, ನಾನು ಇದರಲ್ಲೇ ಮಾಡ್ತೀನಿ ಅಂದ್ರೆ ಮಾಡ್ತಾ ಇರ್ತಾರೆ. ಈವನ್ ಪೊಲಿಟಿಷಿಯನ್ಸು ಬ್ಲ್ಯಾಕ್ ಮನಿ ಟ್ರಾನ್ಸಾಕ್ಷನ್ಸ್ನ ಇದರಲ್ಲಿ ಮಾಡ್ತಾರೆ ಕ್ಯಾಶಲ್ಲಿ. ಬಿಟ್ಟರೆ ನಾವು ನೀವು ಆನೆಸ್ಟ್ ಇರೋರು ಯಾರು ಕ್ಯಾಶ್ ಯೂಸ್ ಮಾಡೋದನ್ನೇ ಕಮ್ಮಿ ಮಾಡಿಬಿಟ್ಟಿದ್ವಿ ಆಲ್ಮೋಸ್ಟ್. ಒಂದೊಂದು ದಿನದಲ್ಲಿ ಇದು ನಿಮ್ಮ ನಿಮ್ಮ ಫ್ಯೂಚರ್ ಜನ್ರೇಷನ್ಗೆ ಇದು ಏನಂತಾನೆ ಗೊತ್ತಿರಲ್ಲ. ಬ್ಯಾಂಕಿಗೆ ಹೋಗಿ ವಿತ್ಡ್ರಾ ಮಾಡೋದು ಹೆಂಗೆ, ಅವ್ರಿಗೆ ವಿತ್ಡ್ರಾ ಫಾರಮ್ ಬರೆಯೋಕ್ಕೂ ಬರಲಿಕ್ಕಿಲ್ಲ ನಿಮ್ಮ ಮಕ್ಕಳಿಗೆ. ಆ್ಯಂಡ್ ಇನ್ನೊಂದಂದರೆ ಮುಂದೊಂದು ದಿನ ಮೇ ಬಿ ಬ್ಯಾಂಕ್ಗಳ ಸಂಖ್ಯೆನೂ ಕಮ್ಮಿ ಆಗಿರುತ್ತೆ. ಯಾಕೆಂದರೆ ನೀವು ಯು ಪಿ ಐ ಬಗ್ಗೆ ತಿಳ್ಕೊಂಡ್ರೆ ನಿಮ್ಗೆ ಗೊತ್ತಾಗುತ್ತೆ, ಯು ಪಿ ಐನ ನಡೆಸಲಿಕ್ಕೆ, ಅದನ್ನು ರನ್ನಿಂಗಲ್ಲಿ ಇಡಲಿಕ್ಕೆ ಗೌರ್ಮೆಂಟ್ ಬ್ಯಾಂಕ್ಗಳಿಗೆ ದುಡ್ಡು ಕೊಡ್ತಾ ಇದೆ. Because ಬ್ಯಾಂಕ್ಗಳು ಏನು ಹೇಳೋಕ್ಕೆ ಶುರು ಮಾಡ್ತು ಅಂದರೆ, ಯು ಪಿ ಐಯಿಂದ ನಮಗೆ ತುಂಬಾ ಲಾಸ್ ಆಗ್ತಾಯಿದೆ, ಟ್ರಾನ್ಸಾಕ್ಷನ್ನ ಮಾಡೋದಕ್ಕೆ ನಮಗೆ ಖರ್ಚಾಗ್ತಾಯಿದೆ ಅಂತ ಬ್ಯಾಂಕ್ಗಳು ಕಂಪ್ಲೇಂಟ್ ಮಾಡಿದಾಗ ಆರ್ ಬಿ ಐ ಓಕೆ ನಿಮ್ಗೆ ಏನು ಲಾಸಸ್ ಆಗ್ತಿದೆ ನಾವು ಪೇ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸಾವಿರಾರು ಕೋಟಿ ಪೇ ಮಾಡ್ತಾ ಇದ್ದಾರೆ ಬ್ಯಾಂಕ್ಗಳಿಗೆ. ಬ್ಯಾಂಕ್ಗಳು ಇಷ್ಟು ನಕ್ರ ಟ್ರೈ ಮಾಡಿದರೆ ಆರ್ ಬಿ ಐ ಅವರು ತಾವೇ ನಡೆಸ್ಬೋದಿತ್ತು ಎಲ್ಲದನ್ನು, ಅದೇನು ಭಾಳ ಕಷ್ಟನೂ ಅಲ್ಲ. ಆದರೆ ಬ್ಯಾಂಕ್ಗಳು ಬೇಕಾಗುತ್ತೆ, ಯಾಕೆಂದರೆ ಆರ್ ಬಿ ಐ ಎಲ್ಲ ಕಡೆನೂ ಹೋಗೋಕ್ಕಾಗಲ್ಲ, ಎಲ್ಲ ಇಶ್ಯೂಸ್ನು ರಿಸಾಲ್ವ್ ಮಾಡೋಕ್ಕಾಗಲ್ಲ. ಬ್ಯಾಂಕ್ಗಳೆಲ್ಲ ಕಡೆ ಇದೆ, ಬಟ್ ನಮಗೊಂದಿನ ಇದೆಲ್ಲ ಬೇಕಾಗಲ್ಲ, ಆ ದಿನವೂ ಬರುತ್ತೆ. ಸೊ ಫೈನಲಾಗಿ ನಾನು ಹೇಳೋದಂದರೆ ಸ್ವಲ್ಪ ಬಿಟ್ಕಾಯಿನ್ ಇಟ್ಕೊಳ್ಳಿ. ನೀವು ನೀವೇನು ನಾನು ಹೇಳ್ತಾ ಇಲ್ಲ ಎಲ್ಲದನ್ನು ಬಿಟ್ಕಾಯಿನ್ಗೆ ಹಾಕಿ ಈ ಥರದ್ದು ಹೇಳ್ತಾ ಇಲ್ಲ ನಾನು. ಇನ್ವೆಸ್ಟ್ಮೆಂಟ್ ಅಡ್ವೈಸ್ ಫಸ್ಟೇ ಅಲ್ಲ ಇದು. ನಾನೇನು ಹೇಳ್ತೀನಿ ಅಂದ್ರೆ ಸ್ವಲ್ಪ ಇಟ್ಕೊಳ್ಳಿ. ಮೇ ಬಿ ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಮುಂದೊಂದು ದಿನ thanks ಹೇಳ್ತಾರೆ, ನೀವು ಹಿಂಗೆ ಮಾಡಿದ್ರಿಂದ ನಮ್ಗೆ ಈ ಥರ ಜೀವನ ಸಿಕ್ತು, ಆಗಲೇ ಎಷ್ಟು ಒಳ್ಳೆ ಡಿಸಿಷನ್ ಮಾಡಿದ್ದೀರಾ ನೀವು, ವಿಷನರಿ ನೀವು ಅಂತ ಹೇಳ್ಬೋದೇನೋ.